ಶುಭೋದಯಗಳು. ತುಂಬ ದಿವಸಗಳ ನಂತರ ಒಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಿಗ್ಗಿನ ತಿಂಡಿಗೆ ಅಂತ ಗೋಧಿ ದೋಸೆಗೆ ಅಂತ ರೆಡಿ ಮಾಡಿಟ್ಕೊಂಡಿದ್ದೆ. ನನಗೆ ಯಾವಾಗಲೂ ಹೀಗೇ ಫಸ್ಟ್ ದೋಸೆ ಸರಿಯಾಗಿ ಬರೋದೇ ಇಲ್ಲ. ಅದು ಎಣ್ಣೆ ಹಚ್ಚಿಡ್ತೇನೆ, ಅದಕ್ಕೆ ಏನೋ ಗೊತ್ತಿಲ್ಲ. ನೋಡಿ, ಒರೆ ಕೊರೆ ಬಂತು, ಸ್ವಲ್ಪ ದಪ್ಪ ದಪ್ಪನೇ ಬಂತು ಅಂತ ಹೇಳ್ಬೋದು. ಅದಾದ ನಂತರ ಸರಿಯಾಗೇ ಬರ್ತದೆ. ಅಂದರೆ ಮತ್ತೆ ಮತ್ತೆ ನಾನು ಅಷ್ಟೊಂದು ಎಣ್ಣೆ ಹಚ್ಚೋದಕ್ಕೆ ಹೋಗೋದಿಲ್ಲ, ಹಾಗೆಯೇ ದೋಸೆಯನ್ನು ಹುಯ್ತಾ ತೆಗಿತಾ ಹೋಗ್ತೇನೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಫುಲ್ಲು ಮಳೆ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಇವತ್ತು ನನ್ನ ಮಗನ ಫೇವರೆಟ್ ಸಾರು ಮಾಡ್ತಾ ಇದ್ದೇನೆ. ಅದಕ್ಕೆ ಅವನು ಕೂಡ ರೆಡಿ ಮಾಡಿ ಕೊಡ್ತಾ ಇದ್ದಾನೆ ಇಲ್ಲಿ. ಅವನಿಗೆ ಇದು ಹಲಸಿನ ಬೀಜ ಅಂದರೆ ತುಂಬಾ ಇಷ್ಟ. ಹಲಸಿನ ಬೀಜ ಮತ್ತು ಬಸಳೆ ಹಾಕಿಬಿಟ್ಟು ಒಂದು ಸಾರು ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಅವನ ಹತ್ರನೇ ಸಿಪ್ಪೆ ತೆಗಿಸ್ತಾ ಇದ್ದಾನೆ ನೋಡಿ, ಇಲ್ಲಿ ಸಿಪ್ಪೆ ತೆಗಿತಾ ಇದ್ದಾನೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಜಜ್ಜಿ ಇದರದ್ದು ಸಿಪ್ಪೆ ತೆಗೆಯೋದು. ಹಾಗೆ ನೋಡಿ, ಸಿಪ್ಪೆ ಎಲ್ಲ ಇದಕ್ಕೆ ಹಾಕ್ತಾ ಇದ್ದಾನೆ. ಇದು ನೋಡಿ, ನಮ್ದು ಇದು ಮುರಿದೋಗಿದೆ ಆಯ್ತಾ, ಕೂಡ ಮುರಿದೋಯ್ತು ಕೆಳಗೆ ಬಿದ್ದು. ನನ್ನ ಕಾಲಿದ್ದು ಉಗುರು ಕೂಡ ಮುರಿದೋಯ್ತು ನೋಡಿ ಇಲ್ಲಿ.
ಓಯ್, ಅವನಿಗೆ ತಲಕರಿ ತುಂಬ ಇಷ್ಟ ಆಯ್ತಾ. ಮಾಡೇ ಇರಲಿಲ್ಲ ಫಸ್ಟ್, ಈ ವರ್ಷ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾ ಹಾ
ಇದರದ್ದು ಯಾವುದು ಹಲಸಿನ ಹಣ್ಣಿದ್ದು ಇದು ಬೀಜದ್ದು ನಾವು ಸಾರು ಕಡಿಮೆ ಮಾಡೋದು. ನಂಗೆ ಅಷ್ಟು ಇಷ್ಟ ಇಲ್ಲ, ನನ್ನ ಹಸ್ಬೆಂಡ್ಗೆ ಇಷ್ಟ ಇಲ್ಲ, ಇವನಿಗೆ ತುಂಬ ಇಷ್ಟ. ಅವ್ನಿಗೆ ಇಷ್ಟ ಅಂತ ಹೇಳಿ ಇವತ್ತು ಮಾಡ್ತಾ ಇರೋದು. ತುಂಬ ದಿವಸದಿಂದ ಮಾಡ್ಬೇಕು ಅಂದ್ಕೊಂಡೆ, ಅದೇ ಮೀನು ಆಮೇಲೆ ಅದು ಇದು ಅಂತೆಲ್ಲ ಆಯಿತು, ಚಿಕನು ಆಮೇಲೆ ಅಲ್ಲಿ ಇಲ್ಲಿ ಫಂಕ್ಷನ್ ಅಂತೆಲ್ಲ ಆಯಿತು. ಅದು ಕೊಯ್ಲಿಕ್ಕೇನೆ ಆಗಲಿಲ್ಲ. ಇವತ್ತು ಕೊಯ್ಯುವ ಮತ್ತೆ ಹೋಗುವ. ನೋಡಿ ಮಳೆ ಅಲ್ಲಿ ಬರ್ತಾನೆ ಇದೆ, ನಗ್ತಾ ಇದ್ದಾನೆ. ಮಳೆ ಬರ್ತಾನೆ ಇದೆ, ನನಗೆ ಮಾತ್ರ ಬೆವರ್ತಾ ಇದೆ ಫುಲ್ಲು. ಜೋರು ಮಳೆ ಬರ್ತಾ ಇದೆ ಆಯ್ತಾ. ಆದರೂ ಏನೋ ಶೆಕೆ, ದೇವರಿಗೆ ಗೊತ್ತದೇನೋ ಅವಸ್ಥೆ ಅಂತ, ಈ ದೇವರಿಗೆ ಗೊತ್ತದೇನೋ ಅವಸ್ಥೆನೋ.
ಸಾಕ.
ಅಲ್ಲಿ ಮಳೆ, ಇಲ್ಲಿ ಬೆವರ್ತಾ ಇದೆ ಮುಖದಲ್ಲಿ. ಸರಿ ತೆಗೆಯುವ ಎಲ್ಲ ಸಿಪ್ಪೆ ತೆಗೆದೊಂದು ಸಾರು ಮಾಡುವ. ಮಳೆ ಬಿಡುವ ಯಾವ ಲಕ್ಷಣನೂ ಕಾಣಿಸ್ತಾ ಇಲ್ಲ. ಹಾಗೇನೆ ಕೊಡೆ ಹಿಡ್ಕೊಂಡು ಹೋಗಿ ಬಸಳೆ ಕೊಯ್ಕೊಂಡು ಬರುವ.
ಫುಲ್ಲು ಕ್ಲೀನಿಂಗ್ ಕೆಲಸ ಇದೆ ನನಗಿನ್ನು. ಫುಲ್ಲು ಇಲ್ಲೆಲ್ಲ ಕಲ್ಲು ಬಿದ್ದಿದೆ ನೋಡಿ. ಬಸಳೆ ಗಿಡ ಅಂತೂ ನನ್ನನ್ನು ಕರಿತಾನೇ ಇದೆ, ಬಾ ನನ್ನ ನನ್ನನ್ನು ಕೊಯ್ಯಿ ಸಾರು ಮಾಡು ಸಾರು ಮಾಡು ಅಂತ. ನಾನು ಕಾಯ್ತಾನೇ ಇದ್ದೆ ಕೊಯ್ಯೋದಕ್ಕೆ ಅಂತ. ಕೊಯ್ಯುವ ಈಗ. ಇದನ್ನು ಕೊಯ್ಯುವುದು ಕೂಡ ಅಷ್ಟೇ, ಒಟ್ಟಾರೆ ಕೊಯ್ಯುವ ಹಾಗಿಲ್ಲ ಆಯಿತಾ. ಬಸಳೆ ಹೀಗೆ ಬಂದಿರ್ತದಲ್ಲ, ಇದು ಮೇನ್ ಹೋಗಿರುವಂಥದ್ದು, ಇದರ ಮಧ್ಯದಲ್ಲಿ ಬಂದಿರ್ತದೆ ಅದೆಲ್ಲ, ಇದನ್ನು ಕೊಯ್ಬೇಕಂತೆ. ಇಲ್ಲಿ ಹೀಗೆ ಬಂದಿರ್ತದಲ್ಲ, ಇದನ್ನು ಹೀಗೆ ತೆಗಿಬೇಕಂತೆ. ಒಂದು ಮತ್ತೆ ನೋಡಿ ಇಲ್ಲಿ ಕೂಡ ಅಷ್ಟೇ, ಮೀನನ್ನು ಕೊಯ್ಬಾರ್ದಂತೆ. ಇಷ್ಟು ಕೊಯ್ದೆ ನೋಡಿ, ಸಾಕು ಸಾರಿಗೆ. ಬಸಳೆ ಬಳ್ಳಿ ನೆಟ್ಟಿದ್ದಾಯ್ತು, ಅದು ಫಲ ಕೊಟ್ಟಿದ್ದಾಯ್ತು. ಈಗ ಸಾಂಬಾರು ಮಾಡುವ ಟೈಮ್ ಕೂಡ ಬಂತು ನೋಡಿ. ಅಷ್ಟು ತುಂಬ ಆಗ್ತದೆ ನಮಗೆ, ಮೂವರಿಗೆ ಕೂಡ ಇಷ್ಟ ಆಯಿತಾ, ಹಾಗಾಗಿ ಜಾಸ್ತಿ ಸ್ವಲ್ಪ ಕೊಯ್ದೆ ಅಂತ ಹೇಳ್ಬೋದು ನೋಡಿ. ಇದನ್ನೀಗ ಕ್ಲೀನ್ ಮಾಡುವ, ಮಳೆ ಬರ್ತಾ ಇದೆ, ಫುಲ್ಲು ಮಳೆ ಬರ್ತಾ ಇದೆ. ಇನ್ನು ಫೋನ್ ಒದ್ದೆ ಆಗೋದಕ್ಕಿಂತ ಮುಂಚೆ ನಾನು ಒಳಗೆ ಹೋಗ್ಬಿಡ್ತೇನೆ. ಹಾಗೆ ಸಾರು ಮಾಡುವ ಈಗ ಹೋಗಿ. ಬಸಳೆ ಜೊತೆ ಇವರು ಕೂಡ ಒಳ್ಳೆ ಕಾಂಬಿನೇಷನ್ ಆಯಿತಾ, ಪಪ್ಪಾಯ. ಹಾಗೆ ಬಸಳೆ ಕೂಡ ಹೇಳ್ತಾ ಇದೆ, ನನ್ನನ್ನು ಅವರ ಜೊತೆ ಸೇರಿಸ್ಬಿಟ್ಟು ಸಾರು ಮಾಡು ಅಂತ, ಬಸಳೆ ಜೊತೆ ಸೇರಿಸ್ಬಿಟ್ಟು ನನ್ನನ್ನು ಸಾರು ಮಾಡು ಅಂತ ಪಪ್ಪಾಯ ಕೂಡ ಹೇಳ್ತಾ ಇದೆ. ಯಾವುದನ್ನು ಸಾರು ಮಾಡಲಿ? ಹುಳಿಕಾಳು ಹಾಕ್ಬಿಟ್ಟು ಸಾರು ಮಾಡೋದಾ, ಅಲ್ಲ ಇದು ಹಲಸಿನ ಬೀಜ ಹಾಕ್ಬಿಟ್ಟು ಮಾಡೋದಾ, ಅಲ್ಲ ಇದನ್ನು ಹಾಕ್ಬಿಟ್ಟು ಮಾಡೋದಾ? ಇವತ್ತು ಹಲಸಿನ ಬೀಜ ಹಾಕ್ಬಿಟ್ಟು ಇದನ್ನು ಮಾಡುವ, ಇನ್ನೊಂದ್ಸಲಿ ಪಪ್ಪಾಯ ಹಾಕ್ಬಿಟ್ಟು ಮಾಡುವ. ಸರಿ, ಈಗ ಹೋಗಿ ಕ್ಲೀನ್ ಮಾಡಿ ಚಂದದೊಂದು ಸಾರು ಮಾಡಿ ಇದನ್ನು ಚಂದ ಮಾಡಿ ಜಗಿಬೇಕು. ಬಸಳೆ ಮತ್ತು ಹಲಸಿನ ಬೀಜದ್ದು ಸಾರಿಗೆ ಬೇಯೋದಕ್ಕೆ ಅಂತ ಇಟ್ಟಿದ್ದೇನೆ, ಬೇಯ್ತಾ ಇದೆ. ಅಕ್ಕೋದಿಗೆ ಬಂದಿದ್ದಾರೆ ಮನೆಗೆ, ಅವರಿಗೆ ಎಂತಾದ್ರೂ ಕೆಲಸ ಕೊಡ್ಬೇಕಂತೆ. ಇಡಿಸಿಡಿ ಮಾಡ್ತೇನೆ ಅಂತ ಹೇಳಿದ್ರು, ನಾನು ಬೇಡ ಅಂತ, ಮಳೆ ಬರ್ತಾ ಇದೆ ಅಲ್ಲ ಹಾಗೆ. ಹಾಗೆ ನಮ್ಮನೆಯವರು ಇದು ತಂದಿದ್ದಾರೆ, ಬ್ಯಾಡಗಿ ಮೆಣಸು ಒಂದು ಐದು ಕೆ ಜಿ ಅಷ್ಟು ಅದಕ್ಕೆ ಅಂತ ಹಾಕಿದ್ದೇನೆ ಲಾಸ್ಟಲ್ಲಿ. ಹಾಗೆ ಅಲ್ಲಿ ಒಂದು ಇದು ಗೋಣಿ ಚೀಲದಲ್ಲಿ ಕೂಡ ಉಂಟು, ಅದನ್ನು ಅವರು ತೊಟ್ಟು ತೆಗೆದು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ತೊಟ್ಟಿದ್ದು ಕಟ್ ಮಾಡಬೇಕಲ್ಲ, ಹಾಗೆ ಹಾಗೆ ಕಟ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅದನ್ನು ಕೊಡುವ ಕೆಲಸ.
ಇನ್ನೂ ಅಕ್ಕು ಅತ್ತಿಗೆ ಮನೆಗೆ ಬಂದರೆ ಹೀಗೇ ಆಯಿತಾ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಅಂತೂ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅವರಿಗೆ. ಇಲ್ಲೀಗ ನಾನು ಸ್ವಲ್ಪ ಇದರದ್ದು ಕಟ್ ಮಾಡ್ತಾ ಇದ್ದೆ, ಅದನ್ನು ನೋಡಿಬಿಟ್ಟು ಅವರು ನಾನು ಮಾಡಿಕೊಡ್ತೇನೆ ಅಂತ ಹೇಳಿದರು. ಇಲ್ಲಿ ಗೋಣಿ ಚೀಲದಲ್ಲಿ ತುಂಬಿಸಿಟ್ಟದನ್ನು ನೋಡಿದರು, ಹಾಗಾಗಿ ಅದರದ್ದು ತೊಟ್ಟು ತೆಗಿತೇನೆ ಅಂತ ಹೇಳಿದರು. ಇನ್ನು ಇಡಿಸಿಡಿ ಮಾಡಿ ಕೊಡ್ತೇನೆ ಅಂತಲೂ ಹೇಳಿದರು. ನಾನು ಬೇಡ ಅಂತ ಹೇಳಿದೆ. ಅವರಲ್ಲಿ ತೊಟ್ಟು ತೆಗಿತಾ ಇದ್ದರು, ನಾನಿಲ್ಲಿ ಸಾರಿಗೆ ರೆಡಿ ಮಾಡ್ತಾ ಇದ್ದೆ. ಇನ್ನು ಅವರಿಗೆ ಕೂಡ ಬಸಳೆ ಅಂದರೆ ತುಂಬ ಇಷ್ಟ ಅಂತೆ. ಒಳ್ಳೆಯದೇ ಆಯಿತು ಅಂತ ಅನಿಸಿತ್ತು. ಈಗ ದಂಟು ಆಮೇಲೆ ಹಲಸಿನ ಬೀಜ ಎಲ್ಲ ಬೇಯಿಸಿ ಆಯಿತು. ಇಲ್ಲಿ ಅದಕ್ಕೆ ರುಬ್ಬಿಕೊಳ್ಬೇಕಲ್ಲ, ಅದಕ್ಕೆ ಅಂತ ಬ್ಯಾಡಗಿ ಮೆಣಸೆ ಹಾಕ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಆಮೇಲೆ ಇದು ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದು, ಆಮೇಲೆ ಇದು ಕೊತ್ತಂಬರಿ ಮತ್ತು ಜೀರಿಗೆದ್ದು, ಆಮೇಲೆ ಹುಣಸೆ ಹಣ್ಣು ಅದು ರುಬ್ಬಿರುವುದನ್ನು ಹಾಕೋದು ಇದಕ್ಕೆ. ಅದರೊಟ್ಟಿಗೆ ಸ್ವಲ್ಪ ಟೊಮೆಟೊ ಮತ್ತು ಸ್ವಲ್ಪ ಈರುಳ್ಳಿ ಕೂಡ ಹಾಕಿಕೊಂಡಿದ್ದೇನೆ. ಇನ್ನು ನೋಡಿ ಇಲ್ಲಿ ಸ್ವಲ್ಪ ತೊಳೆದು ಒಣಗಲಿಕ್ಕೆ ಅಂತ ಹಾಕಿದ್ದೆ. ಇಲ್ಲಿ ಇದು ಪುಡಿ ಮಾಡಿ ಇಡುವ ಅಂತ, ಸ್ವಲ್ಪ ಎಂತಕ್ಕಾದರೂ ಬೇಕಾಗ್ತದಲ್ಲ ಅಂತ ಹುಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆ ಆಗ್ತದೆ. ಇದು ತೊಳೆದಿಟ್ಟಿರುವಂಥದ್ದು. ನಾನು ಸಾಮಾನ್ಯವಾಗಿ ತೊಳೆಯುವುದಿಲ್ಲ ನಮ್ಮ ಆಚೆ, ಕೆಲವರು ಮಾತ್ರ ತೊಳಿತಾರೆ ಮೆಣಸನ್ನು, ಇನ್ನು ಕೆಲವರು ತೊಳೆಯುವುದಿಲ್ಲ. ನನಗೆ ಯಾಕೋ ಧೂಳು ಧೂಳು ಅಂತ ಅನಿಸಿತು ಸ್ವಲ್ಪ, ಹಾಗೆ ಸ್ವಲ್ಪ ತೊಳೆದಿಟ್ಟಿದ್ದೆ ಒಣಗಲಿಕ್ಕೆ ಅಂತ. ಇಲ್ಲಿ ಚಂದ ಒಣಗ್ತದೆ ಆಯಿತಾ. ಇದು ಇದರದ್ದು ಬಿಸಿ ಎಲ್ಲ ತಾಕಿ ಪುಡಿ ಮಾಡಲಿಕ್ಕೂ ಸುಲಭ ಆಗ್ತದೆ. ಇಲ್ಲಿ ಸಾರು ನಮಗೆ ಎಷ್ಟು ಬೇಕೋ ಅಷ್ಟು ಹದ ಮಾಡಿ ಇದು ಕುದಿಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಕುದೀತಾ ಇದೆ. ಇನ್ನೇನಿದ್ದರೂ ತಿನ್ನುವಂತಹ ಟೈಮು. ಇನ್ನು ನನಗೊಂದೊಂದು ಅಭ್ಯಾಸ ಆಯಿತಾ, ಸಾರು ಇಲ್ಲಾಂದರೆ ಏನಾದರೂ ಪಲ್ಯ ಎಲ್ಲ ಮಾಡಿದರೆ ಊಟದ ಜೊತೆ ತಿನ್ನೋದಕ್ಕಿಂತ ಹಾಗೆಯೇ ತಿನ್ನೋದಂದರೆ ಸ್ವಲ್ಪ ಇಷ್ಟ.
ಹ್ಮ್
ಹಾಗೆ ಅಂತ ಹಾಕಿಟ್ಟಿದ್ದೆ, ಮತ್ತು ತಿನ್ನಲಿಕ್ಕೆ ಹೋಗಲಿಲ್ಲ ನಾನಿಲ್ಲಿ. ಅಕ್ಕೊತ್ತಿಗೆ ಒಟ್ಟಿಗೆ ನಾನು ಕೂಡ ಸ್ವಲ್ಪ ತೊಟ್ಟು ತೆಗೆಯುವ ಅಂತ ಕೂತ್ಕೊಂಡೆ.
ಹ್ಮ್ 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 ಹ್ಮ್
ಹಾಗೆಯೇ ಮಾತಾಡ್ತಾ ಇದ್ದು ಮಾತಾಡ್ತಾ ನಮ್ಮ ಕೆಲಸ ಮುಂದುವರಿತಾನೇ ಇತ್ತು.
ಹ್ಮ್ ಹ್ಮ್ ಹಾ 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 ಹಾ.
ಇನ್ನು ಪೂರ್ತಿ ಆಗುವ ತನಕ ನಾವು ಊಟ ಮಾಡೋದು ಬೇಡ ಅಂತ ಹೇಳಿದರು ಕತ್ತಿಗೆ. ಕೊನೆಗೂ ನೋಡಿ ಆಯಿತು, ಎಲ್ಲ ತೊಟ್ಟೆಲ್ಲ ತೆಗೆದಿದ್ದಾಯಿತು. ಹೇಗೆ ಕಸ ಬಿದ್ದಿದೆ ಅಂತ ನೋಡಿ ಇಲ್ಲಿ ಅದರದ್ದು ತೊಟ್ಟು. ನಗ್ತಾ ಇದ್ದಾರೆ, ಆದ್ರೂ ಅವರಿಗೆ ಹಸಿವೆ ಆಗ್ತಾ ಇರಲಿಲ್ಲ, ನನಗಂತೂ ಹಸಿವೆ ಆಗ್ತಾ ಇತ್ತು. ಬೇಗ ಊಟ ಮಾಡುವ ಹಾಗೇನೆ ಬಿಟ್ಟು ಬಿಟ್ಟು ಅಂತ ಹೇಳಿದೆ, ಅವರು ಬಿಡಲೇ ಇಲ್ಲ ಕ್ಲೀನ್ ಮಾಡೋ ತನಕ.
ಊಟದ ಟೈಮ್. ಚಿಪ್ಸ್
ಇಲ್ಲಿ ಊಟಕ್ಕೆ
ಕೆಲಂಜಿ
ರೆಡಿ ಮಾಡಿ ಇಟ್ಕೊಂಡಿದ್ದೇನೆ.
ಬಸಾಲೆದ ಕಜಿಪ್ಪು,
ಅದೇ ಬಸಳೆ ಸೊಪ್ಪಿನ ಸಾರು, ಸ್ವಲ್ಪ ಆಲೂಗೆಡ್ಡೆಯ ಚಿಪ್ಸು ಅದು ಮನೆಯಲ್ಲಿ ಮಾಡಿದ್ದಿತ್ತು ಸ್ವಲ್ಪ, ಅದು ಸೈಡಿಗೆ ಅಂತ ಇಟ್ಕೊಂಡಿದ್ದೆ.
ಅಕ್ವತ್ತಿಗೆ ಬಿನ್ನೆದಿ ಕಾರ್ಯ ತಿಂತಾ ಇದ್ದಾರೆ. ಹೇಗಿದೆ ಮಾಡಿದ ಕಾರ್ಯ? ಬೊಲ್ಪು ಬಂದ ಕಾರ್ಯ ಚೈಂಕಟ್ಟಿದೆ
ಉಪ್ಪಿನಕಾಯಿ ಖಾಲಿಯಾಗಿತ್ತು, ಹಾಗಾಗಿ
ಚೆನ್ನಾಗಿದೆ ಅಂತ ಪನ್ನೊಡತ್ತಿ ಕಡೆ ನಂಗಟ್ಟು.
ಈಗ
ಅಕ್ಕೊತ್ತಿಗೆ ಮನೆಗೆ ಬರ್ತಾ ನನಗೊಂದು ಚಿಕ್ಕ ಕೆಲಸ ತಂದಿದ್ದರು. ಅವ್ರದ್ದೊಂದು ಬ್ಲೌಸ್ ಪೀಸ್ ಇತ್ತಂತೆ, ಅವರಿಗೆ ಬ್ಲೌಸ್ ಹೊಲಿಯೋದು ಬೇಡಾದಿತ್ತಂತೆ ಅದರದ್ದು. ಹಾಗಾಗಿ ಅದನ್ನೊಂದು ದಿಂಬಿನ ಕವರ್ ಹೊಲಿ ಅಂತ ತೆಕ್ಕೊಂಡು ಬಂದಿದ್ದರು. ಅದಕ್ಕೆ ಅಂತ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಅವರು ಒಳಗೆ ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ತಾ ಇದ್ದರು. ನಾನಿಲ್ಲಿ ಕವರಿಗೆ ಅಂತ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಏನು ಕಷ್ಟ ಏನಿಲ್ಲ, ಇದು ಸುತ್ತೆಲ್ಲ ಸ್ಟಿಚ್ ಹಾಕಿ ಒಂದೆರಡು ಹಗ್ಗ ಮಾಡಿಕೊಂಡ್ರೆ ಆಯಿತು.
ಫೈನಲಿ ಅಕ್ವ ಫೈನಲಿ ಅಕ್ಕೊತ್ತಿಗೆಯ ದಿಂಬಿನ ಕವರ್ ರೆಡಿ ಆಯಿತು ನೋಡಿ. ಚಂದ ಮಾಡಿ ಏನು ಹೊಲ್ದಿಲ್ಲ, ಬರೀ ಐದು ನಿಮಿಷದ ಕೆಲಸ ನೋಡಿ, ರೆಡಿ ಆಯಿತು. ಇನ್ನು ಕೊಟ್ಟು ಕಲಿಸ್ತಾ ಇರೋದು ಅವರಿಗೆ. ನಮಗೆ ಕೂಡ ಫಾರ್ಮಲ್ಲಿ ಕೆಲಸ ಉಂಟು, ಸ್ವಲ್ಪ ಗೊಬ್ಬರ ತುಂಬಿಸ್ಲಿಕ್ಕೆಲ್ಲ, ಹಾಗಾಗಿ ಅಲ್ಲಿಗೆ ಹೋಗ್ಬೇಕು ನಾವು. ಹಾಗೆ ಒಂದು ಆಲೂಗೆಡ್ಡೆ ಬೋಂಡ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಆದರೆ ಮಾಡಬೇಕಿಲ್ಲ ಅಂದರೆ ಇಲ್ಲ. ಸರಿ ನೋಡಿ, ಈ ರೀತಿ ಬಂತು.
ಮಾಮೂಲಿಯಾಗಿ ಎಲ್ಲರೂ ಬೋಂಡ ಮಾಡುವಾಗ ಇದು ಮಸಾಲೆ ದೋಸೆಗೆ ಮಾಡ್ತಾರಲ್ಲ ಆಲೂಗೆಡ್ಡೆಯನ್ನೆಲ್ಲ ಪಲ್ಯ ಥರ ಮಾಡಿ ಆ ಥರ ಮಾಡ್ತಾರೆ. ನಾನಿಲ್ಲಿ ಸಮೋಸಕ್ಕೆ ಯಾವ ರೀತಿ ಪಲ್ಯ ರೆಡಿ ಮಾಡ್ತೇವೆ ಆ ರೀತಿ ಮಾಡಿ ಬೋಂಡವನ್ನು ಕರಿತಾ ಇದ್ದೇನೆ. ನೋಡಿ, ಈ ರೀತಿ ಮಾಡಿಟ್ಕೊಂಡಿದ್ದೆ ನಾನು. ಮಾಮೂಲಿ ಎಲ್ಲರೂ ಈ ರೀತಿ ಮಾಡೋದಿಲ್ಲ, ಬದಲಾಗಿ ಮಸಾಲೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡ್ತಾರಲ್ಲ ಆ ರೀತಿ ಮಾಡಿ ಹಾಕ್ತಾರೆ. ನಮಗೆ ಅದೇನೋ ಹಸಿರು ಮೆಣಸಿನ್ಕಾಯಿ ಹಾಕಿದಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದು ತಿನ್ನೋದಕ್ಕೆ ಕೂಡ ಸುಲಭ ಅಲ್ಲ. ಸಂಜೆಗೆ ಕೊತ್ತಿಗೆ ಒಂದು ತಿಂಡಿ ಕೂಡ ಆಯಿತು ಅಂತೇಳಿ ಇದನ್ನು ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಬೆಂಕಿ ಉರಿ ಜಾಸ್ತಿ ಇತ್ತು, ಹಾಗಾಗಿ ಒಂದು ಕಡೆ ಪಾತ್ರೆ ಸುಟ್ಟೋಗಿತ್ತು, ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಸರಿ, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋವನ್ನು ವೀಕ್ಷಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.